Hello guys, welcome back to my channel. So guys, first time ನೋಡ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ವೀಡಿಯೋಸ್ ಬರ್ತಾ ಇರುತ್ತೆ ಗೈಸ್. ಅದೇ ಇವಾಗ ಮತ್ತೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋಲು ಕೂಡ ಹೈಲೈಟ್ ಆಗಿರೋದು ಪ್ರತಾಪ್ ಮತ್ತು ವಿನಯ್ ಅವ್ರ ಬಗ್ಗೆ. ಪ್ಲಸ್ ನಿಮ್ಗೆ ಅನಿಸ್ಬೋದು, ಅಂದರೆ ಕಂಟಿನ್ಯೂಸ್ ಆಗಿ ಎಷ್ಟೊಂದು ಎಷ್ಟೊಂದು ಅರವತ್ತು ದಿನದಿಂದ ನಾನು ಇವಾಗ ಬರೀ ಪ್ರತಾಪ್ ಅವ್ರ ವೀಡಿಯೋನೇ ಹಾಕ್ತಾ ಇದ್ದೇನೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿದ್ರಿ ಗೈಸ್. ಅಂದರೆ ಇವಾಗ ನಾನು ಬೇಕು ಬೇಕು ಅಂತ ಪ್ರತಾಪ್ ಅವರು ಅಂದರೆ ಅಂದರೆ ಬರೀ ಅವ್ರ ತಮ್ಮನೇಲಿ ಇರೋದು, ಅವ್ರ ಟೈಟಲ್ಲಿ ಇರುವಂಥ ವೀಡಿಯೋಸ್ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಕಲರ್ಸ್ ಕನ್ನಡ ಅವರು ಕೂಡ ಬರೀ ಅವ್ರದ್ದೇ ಪ್ರೋಮೋಸ್ ಆಯಿತು ಅಂದರೆ ಎಲ್ಲ ಬಿಡ್ತಾ ಇರೋದು ಇವಾಗ. ಸೊ ನಿನ್ನೆ ನೋಡಿದ್ರೆ ಅದು ಕಾರ್ಡ್ ಕೊಡೋದ್ರ ಬಗ್ಗೆ ಬಿಟ್ಟರು, ಅಂದರೆ ಅಮಾಯಕ ಅನ್ನೋ ಕಾರ್ಡ್ ಬಗ್ಗೆ. ಮತ್ತು ಸಂಡೇ ಎಪಿಸೋಡಲ್ಲಿ ಬಂದು ಅದು ಬಲ್ಬ್ ಆನ್ ಮಾಡೋದಿರುತ್ತಲ್ವ, ಅಂದರೆ ಬೆಡ್ಶೀಟ್ ಹಾಕೊಂಡಿರ್ತಾರೆ, ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡಿರ್ತಾರೆ ಪ್ರತಾಪ್ ಅವರು, ಇದು ವಿನಯ್ ಅವರು ಅಂದ್ಬಿಟ್ಟು, ಅಂದರೆ ಅದ್ರ ಬಗ್ಗೆ ಪ್ರೋಮೋ ಬಿಟ್ಟರು. ಸೊ ಮತ್ತು ಸ್ಯಾಟರ್ಡೆ ಎಪಿಸೋಡಲ್ಲಿ ಅವ್ರು ಹಾಸ್ಪಿಟಲಿಂದ ಬಂದಿರೋದನ್ನ ಬಿಟ್ಟರು ಪ್ರೋಮೋನ. ಮತ್ತು ಹಾಗೆ ಗುರುವಾರ ಶುಕ್ರವಾರ ಅಂತೂ ಅಂದರೆ ಎಷ್ಟು ಟೂ ಡೇಸ್ವರೆಗೂ ನಿಮ್ಗೆ ಗೊತ್ತು ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಫುಲ್ ನ್ಯೂಸಲ್ಲೆಲ್ಲ ಅದೇ ಹೆಡ್ಲೈನ್ಸ್ ಇದ್ದಿದ್ದು. ಸೊ ಅದಕ್ಕೋಸ್ಕರ ಅಂದರೆ ಇವಾಗ ಯಾವ ಥರ ಇವಾಗ ಡೈಲಿ ಒಂದೊಂದು ವೀಡಿಯೋ ಅಂತೂ ಪ್ರತಾಪ್ ಅವ್ರ ಬಗ್ಗೆ ಬಂದಿದೆ. ಸೊ ಅಂದರೆ ಅದು ಕಾಮನ್ ತಾನೇ, ಇವಾಗ ಇವಾಗೆಲ್ಲ ನಡೀತಾ ಇರೋದೇ ಅವರು, ನಾನು ಅಂದರೆ ನಾನೊಬ್ಬನೇ ಮಾಡ್ತಾ ಇರೋದಲ್ಲ, ಕಲರ್ಸ್ ಕನ್ನಡ ಅವ್ರು ಬಿಡ್ತಾ ಇರೋದೇ ಅದನ್ನು ಇವಾಗ, ಅಂದರೆ ಅವ್ರ ಬಗ್ಗೆನೇ ಬಿಡ್ತಾರೆ. ಸೊ ಅದೊಂದು ವೀಡಿಯೋ ಬಂದೇ ಬರುತ್ತೆ. ಸೊ ನಿಮ್ಗೆ ಏನಾದರೂ ಬರೀ ಪ್ರತಾಪ್ ಅವ್ರ ವೀಡಿಯೋ ಮಾಡ್ತಾ ಇದ್ದೇನೆ ಅಂತ ಅನ್ಸಿದ್ರೆ ಸೊ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅವ್ರ ಬಗ್ಗೆ ವೀಡಿಯೋ ಮಾಡೋದೇ ಬೇಕಾದ್ರೆ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋತೀನಂತೆ. ಓಕೆ ಗಾಯ್ಸ್, ಹಾಗೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ನಿನ್ನೆ ನಮ್ಮ ಯಶ್ ಬಾಸ್ ಅವರ ಬರ್ಡೇ ಇತ್ತು, ಯಶ್ ಅವ್ರದ್ದು. ಸೊ ಅದ್ರ ಗಾಯ್ಸ್ ಟೋಟಲ್ ಆಗಿ ನಾಲ್ಕು ಜನ ಅಂದರೆ ನಾಲ್ಕು ಜನ ಆತ್ಮಹತ್ಯೆ ಅಂದರೆ ಏನು ಸೂಸೈಡ್ ಥರ ಮಾಡ್ಕೊಂಡಿದ್ದಾರೆ, ಸತ್ತೋಗಿರೋ ಥರ ಆಗಿರೋದು. ಸೊ ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋ ಮಾಡ್ತೀನಂತೆ. ಇದರಲ್ಲಿ ಯಶ್ ಅವ್ರದ್ದು ಏನೂ ಕೂಡ ತಪ್ಪಿಲ್ಲ. ಸೊ ಅಭಿಮಾನಿಗಳು ಸ್ವಲ್ಪ ಅಂದರೆ ಅಭಿಮಾನಿಗಳು ಸ್ವಲ್ಪ ಜಾಸ್ತಿ ಗೊತ್ತಾ ಗೊತ್ತಲ್ವ ಅಭಿಮಾನಿಗಳು ಯಾವ ಥರ ಇರ್ತಾರೆ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಂತೆ. ಆ ರೀ ಆ ರೀತಿ ಆಗಬಾರ್ದು. ಇನ್ಫ್ಯಾಕ್ಟ್ ಯಶ್ ಅವ್ರಿಗೆ ಕೂಡ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಯಿತು ಆ ಥರ ಇದು ಆದಾಗ. ಸೊ ಅದ್ರ ಬಗ್ಗೆ ಕೂಡ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಂತೆ. ಸೊ ಓಕೆ ಗೈಸ್, ಇವಾಗ ಇವಾಗ ಬಿಟ್ಟಿರೋ ಪ್ರೋಮೋ ಬಗ್ಗೆ ಮಾತಾಡೋಣ. ಅಂದರೆ ನಾನು ಅಂದ್ಕೊಂಡಿದ್ದು ನಿನ್ನೆ ಅಂದರೆ ಯಾವಾಗಲೂ ಏನು ನಾಮಿನೇಷನ್ ಆಗೋದು ಯಾವಾಗ ಸೋಮವಾರ ದಿನ ನಾ ಸೋಮವಾರ ದಿನ ಬಂದು ನಾಮಿನೇಷನ್ ಆಗ್ತಾಯಿತ್ತು. ಸೊ ನಾನು ಅದಕ್ಕೆ ನಿನ್ನೆ ಬಿಟ್ಟಂಥ ಅದು ಏನೊಂದು ಕಾರ್ಡಿಂದ ಇರುತ್ತಲ್ವ ಒಂದು ಒಂದು ಟಾಸ್ಕು, ಸೊ ಅದೇ ಮೇ ಬಿ ನಾಮಿನೇಷನ್ ಟಾಸ್ಕ್ ಅಂದ್ಕೊಂಬಿಟ್ಟು ಹೇಳಿದ್ದೆ ನಾನು. ಬಟ್ ಈ ಸೆ ಅಂದರೆ ಈ ವಾರ ಬಂದು ಮಂಗಳವಾರ ದಿನ ಬಿಟ್ಟಿದ್ದಾರೆ ನಾಮಿನೇಷನ್ ಬಗ್ಗೆ. ಸೊ ಗೈಸ್, ಮತ್ತೆ ಓಪನ್ ನಾಮಿನೇಷನ್ ಮಾಡ್ತಾವ್ರೆ. ಸೊ ನಿಮ್ಗೆ ಗೊತ್ತಿರ್ಬೋದು ಅದು ಓಪನ್ ನಾಮಿನೇಷನ್ ಯಾವ ಥರ ಅಂತಂದರೆ ಫುಲ್ ತಲೆಗೆ ತಗೊಳ್ಳೋ ಥರ ಇರುತ್ತೆ ಅದು ಟಾಸ್ಕ್ಗಳು. ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಲಾಸ್ಟು ಥ್ರೂ ಎಷ್ಟು ಟೂ ತ್ರೀ ವೀಕ್ಸಲ್ಲಿ ಅದು ಏನದು ಏನು ಯಾವುದಪ್ಪ ಅದು ಬ್ಲ್ಯಾಕ್ ಸ್ಪ್ರೇ ತೊಗೊಂಬಿಟ್ಟು ಟಿ ಶರ್ಟ್ ಮೇಲೆ ಹಾಕೋದು, ಕ್ರಾಸ್ ಮಾರ್ಕ್ ಹಾಕೋದಾಯಿತು, ಮತ್ತು ಮಸಿ ಹರ್ಚೋದಾಯಿತು. ಸೊ ಇದೆಲ್ಲ ತುಂಬ ಹರ್ಟ್ ಆಗುತ್ತೆ. ಮತ್ತು ಹಾಗೆ ನಿನ್ನೆ ಕೂ ಅಂದರೆ ಇವಾಗಲೂ ಕೂಡ ಬಿಟ್ಟಿರೋದು ಅದೇ ಥರನೇ ಅದೊಂದು ಹಾರ್ಟ್ ಕೊಟ್ಟಿರ್ತಾರೆ, ಅವ್ರ ಹಾರ್ಟಿಗೆ ಚಾಕೊಂದು ಚುಚ್ಚೋದಂತೆ. ಸೊ ಯಾರಿಗಾದರೂ ಆ ಥರ ಚುಚ್ಚಿ ಆ ಥರ ರೀಸನ್ ಕೊಟ್ಟರೆ ಸೊ ಡೆಫಿನೆಟ್ಲಿ ಅದು ಅಂದರೆ ಏನದು ಅದೊಂಥರ ಈಗೋ ಥರ ಬಂದ್ಬಿಡುತ್ತೆ ಎಲ್ರಿಗೂ ಕೂಡ. ಓಕೆ, ಮಾತಾಡೋಣ ಇದ್ರ ಬಗ್ಗೆ ಇವಾಗ. ಎಸ್, ಮೊದಲನೇದಾಗಿ ಯಾರು ವರ್ತೂರ್ ಸಂತೋಷ್ ಅವರು ಕಾರ್ತಿಕ್ ಅವ್ರಿಗೆ, ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಅವ್ರಿಗೆ ಹಾಕ್ತಾರೆ. ಅಂದರೆ ಅದ್ರ ಬಗ್ಗೆ ಮಾತಾಡೋದು ಬಿಟ್ಟಿಲ್ಲ, ಬಟ್ ಅವ್ರಲ್ಲಿ ಚುಚ್ಚೋದು ತೋರಿಸಿದ್ದಾರೆ. ಸೊ ಅದಾದಮೇಲೆ ಮೊದಲನೇದಾಗಿ ಮಾತಾಡೋದು ಬಂದು ಇವರು ಯಾರಪ್ಪ ತನಿಷಾ ಅವರು ನಮ್ರತಾ ಅವ್ರಿಗೆ ಹೇಳ್ತಾರೆ. ಅಂದರೆ ನಮ್ರತಾ ಅವ್ರ ಬಗ್ಗೆ ಒಪಿನಿಯನ್ ಕೊಡ್ತಾರೆ. ನಮ್ರತಾ ಅವರು ಬ ನಮ್ರತಾ ಅವರು ಇವಾಗ ಬಂದು ಒಂದು ಹೊಸ ಕಂಫರ್ಟ್ ಝೋನಲ್ಲಿದ್ದಾರೆ. ಸೊ ಅದು ಇರಬಾರ್ದು, ಅದಕ್ಕೋಸ್ಕರ ಅವರು ಮನೆಯಿಂದ ಹೋಗ್ಬೇಕು ಈಚೆ ಅಂದ್ಬಿಟ್ಟು ನಾಮಿನೇಷನಲ್ಲಿ ಹಾಕ್ತಾರೆ. ಅದೇ ಸ್ಟಾರ್ಟಿಂಗಲ್ಲಿ ನಮ್ರತಾ, ವಿನಯ್, ಮೈಕಲ್, ಇಶಾನಿ ಆಯಿತು, ಸ್ನೇಹಿತ ಅವ್ರ ಜೊತೆ ಇರ್ತಾಯಿದ್ರು, ಅಂದರೆ ಅವ್ರ ಗುಂಪಲ್ಲಿ ಇರ್ತಾಯಿದ್ರು. ಬಟ್ ಇವಾಗ ಅಂದರೆ ಯಾವಾಗ ಸಂಗೀತ ಅವ್ರದ್ದು ಅದು ಕಣ್ಣಿಗೆ ಪ್ರಾಬ್ಲಮ್ ಆಯ್ತಲ್ಲ, ಸೊ ಆವಾಗಿಂದ ಸಂಗೀತ ಅವರು ಹೇಳ್ಕೊಂಡ್ರು ಎಷ್ಟು ಮೇ ಬಿ ಅಂದರೆ ಅವಾಗ ನಿನ್ನೆ ಎಪಿಸೋಡ್ ಅಥವಾ ಮೊನ್ನೆ ಎಪಿಸೋಡಲ್ಲಿ ನಾನು ನಮ್ರತಾ ಸ್ವಲ್ಪ ಜಾಸ್ತಿ ಕಂಫರ್ಟ್ ಝೋನಲ್ಲಿ ಸ್ವಲ್ಪ ಕ್ಲೋಸ್ ಆಗಿದ್ದೇವೆ ಅಂತ. ಸೊ ಮೇ ಬಿ ಸಂಗೀತ ಅವ್ರ ಜೊತೆ ಇರೋದು ನಮ್ರತಾ ಅವರು ತನಿಷಾಗೆ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅದು ಅಂದರೆ ತನಿಷಾ ಪ್ರಕಾರ ಅದು ಸರಿ ಇರ್ಬೋದು. ಸೊ ನಿಮ್ಮ ಪ್ರಕಾರ ಸರಿನಾ ತಪ್ಪು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ಮತ್ತೆ ಇವರು ಕಾರ್ತಿಕ್ ಅವರು ತನಿಷಾ ಹೆಸರು ತಗೋತಾರೆ. ಗೊತ್ತಿಲ್ಲ ನನಗೆ, ತನಿಷಾ ಅವ್ರು ಹೇಳಿರೋ ಪಾಯಿಂಟ್ಸ್ ಎಲ್ಲ ವ್ಯಾಲಿಡ್ ಪಾಯಿಂಟ್ಸ್ ಅಂತ ನನಗೆ ಅನಿಸಿದೆ. ಬಟ್ ಕಾರ್ತಿಕ್ ಅವ್ರ ಪರ್ಸ್ಪೆಕ್ಟಿವಲ್ಲಿ ನೋಡಿದಾಗ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ಅದು ಮೇ ಬಿ ಅವ್ರು ಕೊಟ್ಟಿರೋಂಥ ರೀಸನ್ ಆಗಿರ್ಬೋದು ಅಥವಾ ಅವ್ರು ಕೊಟ್ಟಿರೋಂಥ ಒಂದು ಎಕ್ಸ್ಪ್ಲನೇಷನ್ ಆಗಿರ್ಬೋದು. ಸೊ ನೋಡೋಣ, ಇದ್ರ ಅಂದರೆ ಇದ್ರ ಬಗ್ಗೆ ಕ್ಲೀನಾಗಿ ಎಪಿಸೋಡಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ ನಮಗೆ, ಅಲ್ಲಿವರೆಗೂ ನಾವು ಏನು ಹೇಳೋಕ್ಕಾಗಲ್ಲ. ಅದಾದಮೇಲೆ ಬರುತ್ತೆ ಪ್ರತಾಪ್ ಮತ್ತು ವಿನಯ್ ಅವ್ರದ್ದು. ಗೈಸ್, ನನಗೆ ನಿನ್ನೆನೇ ಗೊತ್ತಿತ್ತು ನಾಮಿನೇಷನ್ ಬಂದಾಗ ಡೆಫಿನೆಟ್ಲಿ ಪ್ರತಾಪ್ ಅವ್ರು ವಿನಯ್ ಹೆಸರನ್ನ ವಿನಯ್ ಅವರು ಪ್ರತಾಪ್ ಹೆಸರು ತಗೊಂಡೇ ತಗೋತಾರಂತ. ಅದು ತಪ್ಪು ಕೂಡ ಅಲ್ಲ, ಯಾಕಂದರೆ ಆ ಥರ ಇನ್ಸಿಡೆಂಟ್ಗಳು ಆಗಿವೆ, ಜಗಳ ಕೂಡ ಆಗ್ತಾಯಿವೆ. ಎಷ್ಟೊಂದು ಎರಡು ಮೂರು ದಿನದಿಂದ ಇವಾಗ ಅವ್ರದ್ದು ಹೈಲೈಟಾಗಿ ಜಾಸ್ತಿ ಬರ್ತಾ ಇರೋದು, ಅಂದರೆ ಏನು ಕಾಂಪಿಟೇಷನ್ ಅಂತ ಬಂದಾಗ ಜಗಳಗಳಲ್ಲಿ. ಸೊ ವಿನಯ್ ಅವರು ಅದೇ ಅದನ್ನೇ ತಗೋತಾರೆ. ಅಂದರೆ ಏನದು ಬೇಡದೇ ಇರುವಂಥ ಒಂದು ವಿಚಾರದಲ್ಲಿ ಮೂಗು ತೋರಿಸ್ಕೊಂಬಂದು ಬಲಿಪಶು ಆಗ್ತಾ ಇದ್ದಾನೆ ಅಂತ. ಸೊ ಅದು ಒಂದು ಅದು ಅಂದರೆ ಅದು ಒಂದು ರೀತಿಯಾಗಿ ಸರಿಯೇ ಹೌದು. ಯಾಕಂದರೆ ಅವತ್ತು ಅವ್ರು ಪ್ರತಾ ಯಾರು ವಿನಯ್ ಅವ್ರು ಹೇಳ್ತಾರೆ, ಮೈಕಲ್ ನಾನು ಮಾತಾಡುವಾಗ ಕಾಂಟ್ರವರ್ಸಿ ಅನ್ನೋ ಒಂದು ಅದೊಂದು ವರ್ಡ್ ಅಥವಾ ಅದೊಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಪ್ರತಾಪ್ ಅವ್ರು ಬಂದು ನನಗೆ ಹೇಳಿದೆ ಅಂದ್ಬಿಟ್ಟು ಅದು ಕೇಳ್ತಾರೆ ಅಂತ. ಸೊ ಅದು ತಪ್ಪು ಸರಿನೋ ಗೊತ್ತಿಲ್ಲ, ಬಟ್ ವಿನಯ್ ಅವ್ರ ಪ್ರಕಾರ ಹೇಳ್ತಾ ಇರೋದು ಅಂದರೆ ಅಂದರೆ ವಿನಯ್ ಅವ್ರು ಹೇಳಿರೋ ಪ್ರಕಾರ ಮೈಕಲ್ ಹತ್ರ ಮಾತಾಡ್ತಾ ಇದ್ರು ಅಂತ ಅವ್ರು ಮಾತಾಡ್ತಾ ಇದ್ದಿದ್ದು. ಸೊ ಗೊತ್ತಿಲ್ಲ ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಇದೆಯೋ ಇಲ್ಲೋ ಅಂದ್ಬಿಟ್ಟು. ಬಟ್ ನನ್ನ ಪ್ರಕಾರ ಅದೇ ಪ್ರತಾಪ್ ಅವರು ಕೂಡ ಇವಾಗ ಅದೇ ಥರನೇ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ರಾಂಗ್ ಆಗೋ ಥರನೇ. ಸೊ ಅದಾದಮೇಲೆ ಅದೇ ನಮ್ಗೆ ಗೊತ್ತಿತ್ತು, ಮತ್ತು ಪ್ರತಾಪ್ ಅವರು ಕೂಡ ವಿನಯ್ ಅವರಿಗೆ ಅದೇ ಥರ ಒಂದು ಟಾಂಗ್ ಕೊಟ್ಟೆ ಕೊಡ್ತಾರೆ ಅಂತ. ಸೊ ಅದರಲ್ಲೂ ಸ್ವಲ್ಪ ಸ್ಟ್ರಾಂಗಾಗಿ ಕೊಟ್ಟಿದ್ದಾರೆ. ನೀವು ನೋಡಿರ್ಬೋದು, ಹಾಸ್ಪಿಟಲಿಂದ ಬಂದಾಗಿಂದ ಪ್ರತಾಪ್ ಅವರು ಯಾವುದೇ ವಿಚಾರ ಮಾತಾಡೋ ಕೂಡ ಹಿಂಜರಿತಾ ಇಲ್ಲ. ಸೊ ಅವ್ರು ಹೇಳಿರೋದು ಸ್ಟೇಟ್ಮೆಂಟ್ ಕೂಡ ಅದೇ, ಅಂದರೆ ಏನದು ಇವರ ಅವ್ರು ಮಾತಾಡೋ ಅವ್ರು ಮಾತಾಡ್ತಾ ಇರೋದನ್ನ ಚೇಂಜ್ ಮಾಡ್ಕೋಬೇಕು, ಅಂದರೆ ಅವರ ಅವರ ನಾಲಿಗೆಗೆ ಲಗಾಮ್ ಬೀಳೋರ್ಗೂ ಕೂಡ ಅವ್ರು ಈ ಮನೇಲಿ ಇರೋಕ್ಕೆ ಅರ್ಹತೆ ಇಲ್ಲ ಅಂತ ಅಂದರೆ ಸ್ವಲ್ಪ ಸ್ಟ್ರಾಂಗಾಗಿ ಹೇಳಿದ್ದಾರೆ ಪ್ರತಾಪ್ ಅವರು ಕೂಡ. ಸೊ ನಿಮ್ಮ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ವಿನಯ್ ಅವರು ಆ ಥರ ಇರೋದು ತಪ್ಪಲ್ವೇ ಅಲ್ಲ, ಯಾಕಂದರೆ ಫಸ್ಟ್ ಡೇಯಿಂದ ಕೂಡ ಅವ್ರು ಅಗ್ರೆಸಿವ್ ಆಗಿ ಇವಾಗ ಯಾರಾದರೂ ಅವ್ರ ಜೊತೆ ಜಗಳಕ್ಕಂತ ಏನೋ ಫೈಟಿಂಗ್ ಅದು ಏನಾದರೂ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಸೊ ಅವ್ರು ಆಡ್ತಾ ಇರೋದೇ ಅದೇ ಥರ. ಬಟ್ ಪ್ರತಾಪ್ ಅವ್ರು ಇವಾಗ ಚೇಂಜ್ ಆಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಸ್ಟಾರ್ಟಿಂಗಿಂದ ಪ್ರತಾಪ್ ಅವ್ರು ಇದೇ ರೀತಿ ಏನಾದರೂ ಆಡ್ಕೊಂಬಂದಿದ್ರೆ ಅದು ಒಂದು ಬೇರೆ ಅಂತ ಹೇಳ್ಬೋದಿತ್ತು. ಬಟ್ ಇವಾಗ ಜಸ್ಟ್ ಅಂದರೆ ಲಾಸ್ಟ್ ವೀಕಿಂದ ಈ ಥರ ಇರೋದ್ರಿಂದ ನೋಡಿದಾಗ, ಅಂದರೆ ಸ್ಯಾಟರ್ಡೆ ಮತ್ತು ಫ್ರೈಡೇ ಎಪಿಸೋಡಿಂದ ಸೊ ಪ್ರತಾಪ್ ಅವ್ರು ಚೇಂಜ್ ಆಗಿದ್ದಾರೆ. ಸೊ ಅವ್ರ ತಲೆಯಲ್ಲೂ ಬಂದಿದೆ ಅದು ಇವಾಗ, ಅಂದರೆ ನಾನು ಟಾಪ್ ತ್ರೀ ಅಥವಾ ಟಾಪ್ ಫೈವ್ ಬರಬೇಕು ಅಂದರೆ ಸೊ ಅಂದರೆ ನಾನು ಸೈಲೆಂಟ್ ಇರೋದು ಬಿಟ್ಟು ಸ್ವಲ್ಪ ಚೆನ್ನಾಗಿ ಆಡಬೇಕು, ನಾನು ಅಗ್ರೆಸಿವ್ ಆಗಿ ಆಡ್ಕೋಬೇಕು. ಅಂದರೆ ಅಗ್ರೆಸಿವ್ ಅಂದರೆ ಏನಾದರೂ ಏನಾದರೂ ಇವಾಗ ಪ್ರತಾಪ್ ಅವ್ರ ಬಗ್ಗೆ ಸ್ಟೇಟ್ಮೆಂಟ್ಗಳು ಬಂದರೆ ಸೊ ನಾನು ಅದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡಿ ಮಾತಾಡಬೇಕು ಅಂತ. ತಪ್ಪು ಅಲ್ಲ, ಬಿಗ್ ಬಾಸ್ ಆಟ ಇರೋದೇ ಅದೇ ಥರ. ಸೊ ಇದರಲ್ಲಿ ವಿನಯ್ ಅವ್ರದ್ದು ತಪ್ಪಿಲ್ಲ ಮತ್ತು ಪ್ರತಾಪ್ ಅವ್ರದ್ದು ತಪ್ಪಿಲ್ಲ. ಗೈಸ್, ಅದೇ ಹೇಳ್ತಾ ಇದ್ದೀನಲ್ಲ, ಬಿಗ್ ಬಾಸ್ ಗೇಮ್ ಇರೋದೇ ಅದೇ ಥರ. ಓಪನ್ ನಾಮಿನೇಷನ್ ಮಾಡಿದಾಗ ರೀಸನ್ ಕೊಡಲೇಬೇಕಾಗುತ್ತೆ. ಸೊ ಸೊ ಆ ಥರ ರೀಸನ್ ಇವಾಗ ಮುಖದ ಮೇಲೆ ಹೊಡೆದಿರೋ ಥರ ಇಬ್ಬರು ಕೂಡ ಕೊಡ್ತಾ ಇದ್ದಾರೆ. ಸೊ ಅಂದರೆ ಪ್ರತಾಪ್ ಅವರು ಕೂಡ ಸ್ವಲ್ಪ ಸ್ಟ್ರಾಂಗಾಗಿ ಕೊಟ್ಟಿದ್ದಾರೆ ರೀಸನ್. ಅದು ನಾಲ್ಗೆ ಲ ಅಂದರೆ ನಾಲ್ಗೆ ಲಗಾಮ್ ಹಾಕೋದೆಲ್ಲ ಅಂದರೆ ವಿನಯ್ ಅವರು ಅಂತ ಪ್ರವೋಕ್ ಮಾಡ್ದಂಗೆ ಆಗುತ್ತೆ ಅದು. ಸೊ ಡೆಫಿನೆಟ್ಲಿ ಈ ಕಂಪ್ಲೀಟ್ ವೀಕ್ ಅವರಿಬ್ಬರ ಮಧ್ಯೆ ಜಗಳಗಳು ಇದ್ದೇ ಇರುತ್ತೆ. ಸೊ ಅಂದರೆ ಮೇ ಬಿ ಅಂದರೆ ಯಾವ ಥರ ಫಿಸಿಕಲ್ ಬಿ ಅಂದರೆ ಏನದು ಫಿಸಿಕಲ್ ಟಾಸ್ಕ್ ಎಲ್ಲ ಬರಬಾರ್ದು ಅಂತ ನಾನು ಅನ್ಕೋತೀನಿ ಇವಾಗ ಟೀಮ್ ಮಾಡ್ಕೊಂಬಿಟ್ಟು. ಯಾಕಂದರೆ ವಿನಯ್ ಅವರು ಅಗ್ರೆಸಿವ್ ಆಗಿ ಆಡಿ ಮತ್ತು ಪ್ರತಾಪ್ ಅವ್ರು ಹರ್ಟ್ ಮಾಡೋದು ಇದ್ರೂ ಕೂಡ ಇರ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮ್ಮ ಪ್ರ ನಿಮ್ಮ ಪ್ರಕಾರ ವಿನಯ್ ಮತ್ತು ಪ್ರತಾಪ್ ಅವ್ರು ಕೊಟ್ಟಿರೋ ರೀಸನ್ ಸರಿನಾ ತಪ್ಪಾ?
ಅಂದರೆ ಅಂದರೆ ವಿನಯ್ ಅವ್ರ ನಾಲಿಗೆಗೆ ಲಗಾಮ್ ಹಾಕಿ ಅವ್ರನ್ನ ಈಚೆ ಕಳಿಸ್ತಾರ ಇವರು ಯಾರು ಪ್ರತಾಪ್ ಅವ್ರು ಅಂದ್ಬಿಟ್ಟು ಕಮೆಂಟ್ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ ಗೈಸ್. ಯಶ್ ಅವ್ರ ಬಗ್ಗೆ ವೀಡಿಯೋ ಮಾಡ್ತೇನಂತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.